ನಾನು ನಿಮ್ಮ ಪ್ರೀತಿಯ ರಾಹುಲ್ ಶೇರಿಕರ್. ನಮ್ಮ ರಾಹುಲ್ ಶೇರಿಕರ್ ಯೂಟ್ಯೂಬ್ ಚಾನಲ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇಂದಿನಪ್ಪ ಬಂದಾಗ ಪ್ರಚಲಿತ ಘಟನೆ ಅದಲ್ವಾ? ಈ ಪ್ರಚಲಿತ ಘಟನೆ ಕುರಿತು ಒಂದಿಷ್ಟು ಮಾಹಿತಿ ಇಂದಿನ ತರಗತಿಯಲ್ಲಿ ನೋಡೋಣ ಬರ್ರಿ, ಹೌದಲ್ವಾ? ಈ ಪ್ರಮುಖ ಏನ್ ಗೊತ್ತೇನ್ರಿ, ಫೆಬ್ರವರಿ ಇಪ್ಪತ್ತೆಂಟಕ್ಕೆ ಯಾವ ದಿನ ಆಚರಣೆ ಮಾಡ್ತೀವಿ ಅಂತ ಬಂದಾಗ ರಾಷ್ಟ್ರೀಯ ವಿಜ್ಞಾನ ದಿನ. ಯಾವ ವಿಜ್ಞಾನ ದಿನ? ಹಾ, ರಾಷ್ಟ್ರೀಯ ಏನ್ ಗೊತ್ತೇನ್ರಿ ವಿಜ್ಞಾನ ದಿನ ಅಂತಕ್ಕಂಥದ್ದು ಆಚರಣೆ ಮಾಡ್ತೀವಿ. ಮುಂಬರುವ ಏನ್ ಗೊತ್ತೇನ್ರಿ, ಅದಲ್ವಾ, ಪಿ ಸಿ ಪಿ ಎಸ್ ಅದಲ್ವಾ, ಎಕ್ಸಾಮ್ ದ ಕ್ವಶನ್ ಕೇಳ್ಬೋದು. ರಾಷ್ಟ್ರೀಯ ವಿಜ್ಞಾನ ದಿನ ಯಾವಾಗ ಆಚರಣೆ ಮಾಡ್ತೀವಿ ಗೊತ್ತೇನ್ರಿ? ಫೆಬ್ರವರಿ ಇಪ್ಪತ್ತೆಂಟು ಅಂತ ಗೊತ್ತಿರ್ಬೇಕು. ಸರಿ, ಇವಾಗ ಕರೆಂಟ್ ಅಫೇರ್ಸ್ ಕ್ವಶನ್ ಹೆಂಗ್ ಕೇಳ್ತಾರೆ ಗೊತ್ತೇನ್ರಿ? ಈ ರಾಷ್ಟ್ರೀಯ ವಿಜ್ಞಾನ ದಿನ ಅದಲ್ವಾ, ಎರಡ್ ಸಾವಿರದ ಇಪ್ಪತ್ತೈದು ರಾಷ್ಟ್ರೀಯ ವಿಜ್ಞಾನ ದಿನ ಗೊತ್ತೇನ್ರಿ? ಥೀಮ್ ಕ್ವಶನ್ ಕೇಳ್ಬೋದು ಸ್ನೇಹಿತರೆ, ಅದಲ್ವಾ? ಥೀಮ್ ಏನಂತ ಕ್ವಶನ್ ಕೇಳ್ಬೋದು. ಈ ಥೀಮ್ ಎಂದ ಗೊತ್ತೇನ್ರಿ, ಸಿಂಪಲ್ ಆಗಿ ಗೊತ್ತಿರ್ಬೇಕು. ಆ, ಏನಪ್ಪಾ ಬಂದಾಗ ವೀಕ್ಷಿತ ಭಾರತಕ್ಕಾಗಿ, ವೀಕ್ಷಿತ ವೀಕ್ಷಿತ ಭಾರತಕ್ಕಾಗಿ, ವೀಕ್ಷಿತ ಅನ್ ಗೊತ್ತೇನ್ರಿ, ಭಾರತಕ್ಕಾಗಿ ಭಾರತಕ್ಕಾಗಿ ವೀಕ್ಷಿತ ಭಾರತಕ್ಕಾಗಿ ವಿಜ್ಞಾನ ಮತ್ತು ವಿಜ್ಞಾನ ಮತ್ತು ವಿಜ್ಞಾನ ಮತ್ತು ನಾವೀನ್ಯತೆಯಲ್ಲಿ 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 ಏನಪ್ಪಾ ಬಂದಾಗ ನಾವೀನ್ಯತೆಯಲ್ಲಿ ಏನ್ ಗೊತ್ತೇನ್ರಿ, ಜಾಗತಿಕ ನಾಯಕತ್ವಕ್ಕಾಗಿ, ಜಾಗತಿಕ ನ್ಯಾಯ ಜಾಗತಿಕ ಏನ್ ಗೊತ್ತೇನ್ರಿ ನಾಯಕತ್ವಕ್ಕಾಗಿ ನಾಯಕತ್ವಕ್ಕಾಗಿ ಏನಪ್ಪಾ ಬಂದಾಗ ಭಾರತೀಯ ಯುವಕರನ್ನು ಭಾರತೀಯ ಭಾರತೀಯ ಯುವಕರನ್ನು ಭಾರತೀಯ ಯುವಕರನ್ನು ಯುವಕರನ್ನು ಸಬಲೀಕರಣಗೊಳಿಸುವಂತ ಏನ್ ಗೊತ್ತೇನ್ರಿ, ಸಬಲೀಕರಣ. ಯಾವ ಕರಣ? ಹಾ ಹಾ ಈ ಸಬಲೀಕರಣ ಏನ್ ಗೊತ್ತೇನ್ರಿ, ಗೊಳಿಸುವುದು ಅಂತಕ್ಕಂಥ ಥೀಮ್ ಅದ ನೋಡ್ರಿ. ಕ್ವಶನ್ ಕೇಳ್ತಿರ್ತಾರೆ ಏನಪ್ಪಾ ಬಂದಾಗ ಈ ಥೀಮ್ ಕೊಟ್ಬಿಟ್ಟು ಏನ್ ಗೊತ್ತೇನ್ರಿ, ಇದು ಯಾವ ದಿನ ಥೀಮ್ ಅಂತ ಕೇಳ್ಬೋದು ನೋಡ್ರಿ. ಎರಡ್ ಸಾವಿರದ ಇಪ್ಪತ್ತೈದರ ಅದಲ್ವಾ ಫೆಬ್ರವರಿ ಇಪ್ಪತ್ತೆಂಟು ಅದಲ್ವಾ ಈ ರಾಷ್ಟ್ರೀಯ ವಿಜ್ಞಾನ ಥೀಮ್ ಇಂದ ಗೊತ್ತೇನ್ರಿ, ಸಿಂಪಲ್ ಆಗಿ ಗೊತ್ತಿರ್ಲಿ, ವೀಕ್ಷಿತ ಭಾರತಕ್ಕಾಗಿ ವಿಜ್ಞಾನ ಮತ್ತು ನಾವೀನ್ಯತೆಯಲ್ಲಿ ಜಾಗತಿಕ ನಾಯಕತ್ವಕ್ಕಾಗಿ ಭಾರತೀಯ ಯುವಕರನ್ನು ಸಬಲೀಕರಣಗೊಳಿಸುವುದಂತಕ್ಕಂಥ ಏನ್ ಗೊತ್ತೇನ್ರಿ ಥೀಮ್ ಅದೊಂದು ಗೊತ್ತಿರ್ಬೇಕು, ಅದಲ್ವಾ? ನಮ್ಗೆ ಗೊತ್ತೈತೇನ್ ಗೊತ್ತೇನ್ರಿ, ರಾಷ್ಟ್ರೀಯ ವಿಜ್ಞಾನ ದಿನ ಫೆಬ್ರವರಿ ಇಪ್ಪತ್ತೆಂಟಕ್ಕೆ ಆಚರಣೆ ಮಾಡ್ತೀನಿ ಗೊತ್ತೈತಿ ಸರ್. ಇವತ್ತೇ ಯಾಕೆ ಆಚರಣೆ ಮಾಡ್ತೀವಿ ಗೊತ್ತಿಲ್ಲ, ಸಿಂಪಲ್ ಆಗಿ ಗೊತ್ತಿರ್ಬೇಕು ಸ್ನೇಹಿತರೆ. ಹಿನ್ನೆಲೆ ಅಂತಕ್ಕಂತ ಬರ್ತದೆ, ಏನ್ ಗೊತ್ತೇನ್ರಿ ಹಿನ್ನೆಲೆ? ಸರ್ ಇವತ್ತು ಯಾಕೆ ಆಚರಣೆ ಮಾಡ್ತೀವಿ ಗೊತ್ತೇನ್ರಿ, ಸಿಂಪಲ್ ಆಗಿ ಗೊತ್ತಿರ್ಬೇಕು. ಯಾವಾಗಪ್ಪ ಅಂದಾಗ ಏನ್ ಗೊತ್ತೇನ್ರಿ, ಹತ್ತೊಂಬತ್ ನೂರ ಹತ್ತೊಂಬತ್ ನೂರ ಇಪ್ಪತ್ತೆಂಟು ಹತ್ತೊಂಬತ್ ನೂರ ಇಪ್ಪತ್ತೆಂಟು ಫೆಬ್ರವರಿ ಇಪ್ಪತ್ತೆಂಟಕ್ಕೆ ಏನ್ ಗೊತ್ತೇನ್ರಿ, ಇವಾಗ ಸರ್ ಸಿ ವಿ ರಾಮನ್ ಅಂತ ಯಾರು ಸಿ ವಿ ರಾಮನ್ ಗೊತ್ತೇನ್ರಿ? ಸರ್ ಏನ್ ಗೊತ್ತೇನ್ರಿ, ಸರ್ ಸಿ ವಿ ರಾಮನ್ ಅಂತಕ್ಕಂಥ ಏನ್ ಮಾಡ್ತಾರೆ ಗೊತ್ತೇನ್ರಿ, ಬೆಳಕಿನ ಚದುರುವಿಕೆ. ಯಾವ ಚದುರುವಿಕೆ? ಹಾ ನೋಡ್ರಿ, ಬೆಳಕಿನ ಏನ್ ಗೊತ್ತೇನ್ರಿ ಚದುರುವಿಕೆ. ಬೆಳಕಿನ ಈ ಚದುರುವಿಕೆ ಕುರಿತು ಏನ್ ಗೊತ್ತೇನ್ರಿ ಅಧ್ಯಯನ ಮಾಡ್ತಾರ ಅಥವಾ ಈ ರಾಮನ್ ಪರಿಣಾಮ ಅಂತಕ್ಕಂಥ ನಿರೂಪಿಸ್ತಾರ ನೋಡಿ. ಹತ್ತೊಂಬತ್ ನೂರ ಇಪ್ಪತ್ತೆಂಟು ಫೆಬ್ರವರಿ ಇಪ್ಪತ್ತೆಂಟಕ್ಕೆ ಏನ್ ಗೊತ್ತೇನ್ರಿ, ಸರ್ ಸಿ ವಿ ರಾಮನ್ ಏನ್ ಗೊತ್ತೇನ್ರಿ, ಬೆಳಕಿನ ಚದುರುವಿಕೆ ಕುರಿತು ಏನ್ ಗೊತ್ತೇನ್ರಿ, ರಾಮನ್ ಪರಿಣಾಮ ಅಂತಕ್ಕಂಥ ನಿರೂಪಿಸ್ತಾರ. ಸರ್ ನೋಡಿ, ಇಂಗ್ಲಿಷ್ ಏನ್ ಗೊತ್ತೇನ್ರಿ, ಸ್ಕ್ಯಾಟರಿಂಗ್ ಆಫ್ ಲೈಟ್ ಅಂತ ಕರೀತಾರ ನೋಡಿ. ಅಂದ್ರೆ ಏನ್ ಹೇಳ್ತಾರೆ ಗೊತ್ತೇನ್ರಿ, ಇವಾಗ ಇವರು ಚದುರಿದ ಬೆಳಕಿರುತ್ತೆ ನೋಡ್ರಿ, ಆ ಚದುರಿದ ಬೆಳಕಿನ ಏನ್ ಗೊತ್ತೇನ್ರಿ ಆವೃತ್ತಿ ಅಂತಕ್ಕಂಥದ್ದು ಹೆಚ್ಚಿರ್ತೈತಿ ಕಡಿಮೆ ಇರುತ್ತೆ ಅಂತಕ್ಕಂಥ ನಿರೂಪಿಸ್ತಾರ. ಈ ನೋಡ್ರಿ ರಾಮನ್ ಪರಿಣಾಮ ನಿರೂಪಿಸ್ತಾರ. ಈ ರಾಮನ್ ಪರಿಣಾಮ ಗೊತ್ತೇನ್ರಿ? ರಾಮನ್ನ ಪ್ರಯೋಗಶಾಲೆ ಅಂತಕ್ಕಂಥ ಏನ್ ಮಾಡ್ತಾರೆ ಗೊತ್ತೇನ್ರಿ? ನಿರೂಪಿಸ್ತಾರ ಅಂತ ಗೊತ್ತಿರ್ಬೇಕು. ಸರ್, ಇದು ರಾಮನ್ ಪ್ರಯೋಗಶಾಲೆ ಅಂತಕ್ಕಂಥ ಎಲ್ಲಿ ಕಂಡು ಬರ್ತದೆ ಗೊತ್ತೇನ್ರಿ? ನಮ್ಮ ಪ್ರೀತಿಯ ಬೆಂಗಳೂರು. ಯಾವ ಊರು? ಬೆಂಗಳೂರು. ಹಾ, ಈ ಬೆಂಗಳೂರ್ದ ಏನ್ ಕಂಡು ಬರ್ತದೆ ಗೊತ್ತೇನ್ರಿ? ರಾಮನ್ ಪ್ರಯೋಗಶಾಲೆ ಕಂಡು ಬರ್ತಾನ ನೋಡಿ. ಈಗ ನೋಡ್ರಿ, ಹತ್ತೊಂಬತ್ ನೂರ ಇಪ್ಪತ್ತೆಂಟು ಫೆಬ್ರವರಿ ಇಪ್ಪತ್ತೆಂಟಕ್ಕೆ ಅಧ್ಯಯನ ಮಾಡ್ತಾರಲ್ವಾ? ಈ ಅಧ್ಯಯನ ಮಾಡಿದ ಸೈನಿಕ ಗೊತ್ತೇನ್ರಿ? ಪ್ರತಿ ವರ್ಷ ಪ್ರತಿ ವರ್ಷ ಗೊತ್ತೇನ್ರಿ, ಫೆಬ್ರವರಿ ಇಪ್ಪತ್ತೆಂಟಕ್ಕ ಏನ್ ಆಚರಣೆ ಮಾಡ್ತಾರೆ ಗೊತ್ತೇನ್ರಿ? ರಾಷ್ಟ್ರೀಯ ವಿಜ್ಞಾನ ದಿನ ಅಂತ ಆಚರಣೆ ಮಾಡ್ತಾರೆ. ಸ್ನೇಹಿತರೆ, ಗೊತ್ತಿರ್ಬೇಕು. ಇನ್ನೊಂದೇನ್ ಗೊತ್ತೇನ್ರಿ? ಬೆಳಕಿನ ಚದುರುವಿಕೆ. ಬೆಳಕಿನ ಚದುರುವಿಕೆ ಬೆಳಕಿನ ಚದುರುವಿಕೆ ಅಂದ್ರೆ ಏನ್ ಗೊತ್ತೇನ್ರಿ ಸರ್? ಇವಾಗ ಸಿಂಪಲ್ ಆಗಿ ಗೊತ್ತಿರ್ಬೇಕು. ಬೆಳಕನ್ ಬಂದಾಗ ಒಂದು ವಸ್ತುವನ್ನು ಗೋಚರಿಸುವಂತೆ ಮಾಡೋದೇ ಬೆಳಕು, ಹೌದ್ರಿ? ಇಲ್ಲ ಅಂತೀರಿ, ಹೌದಲ್ವಾ? ಏನ್ ಗೊತ್ತೇನ್ರಿ ಸರ್, ಬೆಳಕಿನ ಚದುರುವಿಕೆ ಅಂತ ಬಂದಾಗ ಪ್ರಮುಖವಾಗಿ ಗೊತ್ತಿರ್ಬೇಕು ಏನ್ ಗೊತ್ತೇನ್ರಿ ಸರ್? ಇವಾಗ ಏಳು ಬಣ್ಣಗಳಲ್ಲಿ ಒಂದೇ ಬಣ್ಣ ಎಲ್ಲಾ ಕಡೆ ಚದುರ್ತದಲ್ವಾ? ಇದೇ ಬೆಳಕಿನ ಚದುರುವಿಕೆ ಅಥವಾ ಸ್ಕ್ಯಾಟರಿಂಗ್ ಆಫ್ ಲೈಟ್ ಅಂತ ಕರೀತಾರೆ ಸರ್. ನೋಡಿ, ಇಂಥ ಬೆಳಕಿನ ಚದುರುವಿಕೆ ಚದುರುವಿಕೆ ಬಗ್ಗೆ ರಾಮನ್ ಪರಿಣಾಮ ನಿರೂಪಿಸ್ತಾರ. ಈ ನಿರೂಪಿಸಿದಕ್ಕೆ ಏನ್ ಗೊತ್ತ, ಹತ್ತೊಂಬತ್ ನೂರ ಇಪ್ಪ ಏನ್ ಗೊತ್ತೇನ್ರಿ, ಈ ಮು- ಈ ಮೂವತ್ತಕ್ಕೆ ಏನ್ ಮಾಡ್ತಾರ ಗೊತ್ತೇನ್ರಿ? ಒಂದ್ ಪ್ರಶಸ್ತಿ ಕೂಡ ಕೊಡ್ತಾರ, ಅದು ನೊಬೆಲ್ ಪ್ರಶಸ್ತಿ ಅಂತ ಕೊಡ್ತಾರೆ ನೋಡ್ರಿ. ಅಧ್ಯಯನ ಮಾಡ್ತಾರೆ ನೋಡ್ರಿ. ಅಧ್ಯಯನ ಮಾಡೋ ನೆನಪು ಏನ್ ಗೊತ್ತೇನ್ರಿ? ಹತ್ತೊಂಬತ್ ನೂರ ಮೂವತ್ತಕ್ಕೆ ಏನ್ ಗೊತ್ತೇನ್ರಿ, ಪ್ರಪಂಚದ ಅತ್ಯುನ್ನತ ಪ್ರಶಸ್ತಿ ಆದಂತ ಏನ್ ಗೊತ್ತೇನ್ರಿ, ನೊಬೆಲ್ ಪ್ರಶಸ್ತಿ ಅಂತಕ್ಕಂತ ಕೊಡ್ತಾರೆ. ಏನ್ ಗೊತ್ತೇನ್ರಿ, ಏಷ್ಯಾ ಖಂಡದಲ್ಲಿ ಭೌತಶಾಸ್ತ್ರದಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದುಕೊಂಡ ಮೊದಲ ವ್ಯಕ್ತಿ Sir C V Raman sir. ಏನ್ ಗೊತ್ತೇನ್, ಇನ್ನೊಂದ್ ಗೊತ್ತಿರ್ಬೇಕು, Sir C V Raman sir. C V ಅಂದ್ರೆ ಏನ್ ಗೊತ್ತೇನ್ರಿ? ಸಿಂಪಲ್ ಆಗಿ ಗೊತ್ತಿರ್ಬೇಕು. ಸಿ ವಿ ಅಂದ್ರೆ ಗೊತ್ತೇನ್ರಿ? ಚಂದ್ರಶೇಖರ. ಯಾವ ಶೇಖರ? ಹಾ, ಚಂದ್ರಶೇಖರ ಏನ್ ಗೊತ್ತೇನ್ರಿ? ವೆಂಕಟರಮಣ. ಯಾರ ರಮಣ ಗೊತ್ತೇನ್ರಿ? ವೆಂಕಟರಮಣ ಅಥವಾ ವೆಂಕಟರಾಮನ್ ಅಂತ ಕೂಡ ಕರೀತಾರೆ ಸ್ನೇಹಿತರೆ. ಸಿಂಪಲ್ ಆಗಿ ಗೊತ್ತಿರ್ಲಿ, ಕ್ವಶನ್ ಕೇಳ್ತಿರ್ತಾರೆ. ಹಾಗಾದ್ರೆ ಏನ್ ಗೊತ್ತೇನ್ರಿ, ಇವಾಗ ಪ್ರಮುಖ ದಿನ ಅಲ್ವಾ, ಈ ಕ್ವಶನ್ ಕೇಳ್ಬೋದು ಮುಂಬರೋ ಏನ್ ಗೊತ್ತೇನ್ರಿ ಸರ್, ರಾಷ್ಟ್ರೀಯ ವಿಜ್ಞಾನ ದಿನ ಅಂತಕ್ಕಂಥದ್ದು ಮೊದಲ ಬಾರಿಗೆ ಆಚರಣೆ ಮಾಡಿದ ವರ್ಷ ನೋಡ್ರಿ. ಈ ರಾಷ್ಟ್ರೀಯ ವಿಜ್ಞಾನ ದಿನ ಅಂತಕ್ಕಂಥ ಏನ್ ಗೊತ್ತೇನ್ರಿ, ಹತ್ತೊಂಬತ್ ನೂರ ಎಂಬತ್ತಾರು ಘೋಷಣೆ ಮಾಡ್ತಾರೆ. ಬಟ್ ಏನ್ ಗೊತ್ತೇನ್ರಿ, ಈ ರಾಷ್ಟ್ರೀಯ ವಿಜ್ಞಾನ ದಿನ ಅಂತಕ್ಕಂಥದ್ದು ಸರ್ ಮೊದಲ ಬಾರಿಗೆ ಆಚರಣೆ ಮಾಡಿದ ವರ್ಷ ಗೊತ್ತೇನ್ರಿ, ಹತ್ತೊಂಬತ್ ನೂರ ಎಂಬತ್ತೇಳು ಅಂತ ಹೇಳ್ತಾರೆ ನೋಡ್ರಿ. ಇದು ಆಚರಣೆ ಮಾಡಲು ಘೋಷಣೆ ಮಾಡಿದ ವರ್ಷ ಹತ್ತೊಂಬತ್ ನೂರ ಎಂಬತ್ತಾರು. ಬಟ್ ಈ ರಾಷ್ಟ್ರೀಯ ವಿಜ್ಞಾನ ದಿನ ಗೊತ್ತೇನ್ರಿ, ಮೊದಲ ಬಾರಿಗೆ ಆಚರಣೆ ಮಾಡಿದ ವರ್ಷ ಹತ್ತೊಂಬತ್ ನೂರ ಎಂಬತ್ತೇಳು ಅಂತ ಹೇಳ್ತಾರೆ. ಬಟ್ ಇನ್ನೊಂದು ಗೊತ್ತಿರ್ಬೇಕು ಸರ್, ರಾಷ್ಟ್ರೀಯ ವಿಜ್ಞಾನ ದಿನ ಫೆಬ್ರವರಿ ಇಪ್ಪತ್ತೆಂಟು. ಹಾಗಿದ್ರೆ ಏನ್ ಗೊತ್ತೇನ್ರಿ, ಅಂತಾರಾಷ್ಟ್ರೀಯ ವಿಜ್ಞಾನ ದಿನ ಗೊತ್ತಿರ್ಬೇಕಲ್ವಾ ಸರ್? ಇವಾಗ ಅಂತಾರಾಷ್ಟ್ರೀಯ ವಿಜ್ಞಾನ ದಿನ ಯಾವಾಗ ಆಚರಣೆ ಮಾಡ್ತಾರೆ ಅಂತಂದಾಗ ಏನ್ ಗೊತ್ತೇನ್ರಿ, ನವೆಂಬರ್ ಇಪ್ಪತ್ತೈದು ಗೊತ್ತೇನ್ರಿ ವಿಜ್ಞಾನ ದಿನ ಅಂತ ಆಚರಣೆ ಮಾಡ್ತಾರೆ ನೋಡ್ರಿ. ಪ್ರಮುಖ ದಿನಗಳು ಅದಲ್ವಾ, ಡೇ ಕರೆಂಟ್ ಅಫೇರ್ಸ್ ಬಂದಾಗ ಈ ರೀತಿ ನಾವು ಗೊತ್ತೇನ್ರಿ ಓದ್ತಾ ಹೋಗ್ಬೇಕು. ಎಸ್, ಓಕೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you, thank you so much, bye.